ಹಾಯ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ. ಯಾಕಂದರೆ ಇಲ್ಲೊಂದು ಫಂಕ್ಷನ್ ಇತ್ತು, ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೀನಿ. ಅಮ್ಮನ ಮನೇಲಿದ್ದೆ, ಅಮ್ಮನ ಮನೇಲಿಂದ ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೆ. ಸ್ವಲ್ಪ ಮೇಕಪ್ ಮಾಡಿಕೊಂಡು ಹೋಗೋಣ ಅಂತ ಸೀರೆ ಉಟ್ಕೊಂಡಿದ್ದೀನಿ. ಮೇಕಪ್ ಮಾಡಿಕೊಂಡು ರೆಡಿಯಾಗಿ ಹೋಗ್ಬಿಡೋಣ. ಫಸ್ಟ್ ಮೇಕಪ್ ಸ್ಟಾರ್ಟ್ ಮಾಡೋಣ. ಫೇಸ್ಗೆ ಯಾವಾಗಲೂ ಎಮ್ ಕೆಫೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ತೀನಿ. ಮಾಯ್ಶ್ಚರೈಸಿಂಗ್ ಕ್ರೀಮ್ ಚೆನ್ನಾಗಾಗಿದೆ, ಸೆಟ್ ಆಗಬೇಕು ಒಂದು 5 ನಿಮಿಷ. ಸೆಟ್ ಆಯಿತು. Lakme 9 to 5 matte primer, ಇದು ಫೌಂಡೇಶನ್ನು. ನನ್ನ ಶೇಡ್ ಬಂದರು N340 natural almond. ನನ್ನ ಫೇಸು ತುಂಬ ಚೆನ್ನಾಗಿ ಸೂಟ್ ಆಗಿದೆ. ನಾನು ಯಾವಾಗಲೂ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ಫೌಂಡೇಶನ್ ಚೆನ್ನಾಗಿ ಬ್ಲೆಂಡ್ ಆಗಿದೆ ಫೇಸಿಗೆ, ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಫೇಸು. ಇದು ಒಂದು 2 ನಿಮಿಷ ಗಾಳಿಗೆ ಒಣಗಲಿ. ಶುಗರ್ ಲಿಪ್ ಬಾಮ್ ಯೂಸ್ ಮಾಡ್ತಾಯಿದ್ದೀನಿ. 9 to 5 Lakme 9 to 5. ಇದು ನ್ಯಾಚುರಲ್ ಆಲ್ಮಂಡ್ ಫೇಸ್ ಪೌಡರ್. ತುಂಬ ಚೆನ್ನಾಗಿ ಸೆಟ್ ಆಯಿತು ಪೌಡ್ರು. ಮಸ್ಕರ ಹಾಕ್ಕೊಂಡ್ರೆ ಕಣ್ಣು ದೊಡ್ಡ ಕಾಣ್ತಾವೆ, ಚೆನ್ನಾಗಿ ಕಾಣ್ತಾವೆ. ಕಾಜಲ್ಲು ಫೇಸ್ ಕಪ್ಪಾಗುತ್ತೆ. ನನಗೆ ಕಾಜಲ್ ಹಚ್ಕೊಂಡ್ರೆ ಇಲ್ಲೆಲ್ಲ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ನಾನು ಕಾಜಲ್ ಯೂಸ್ ಮಾಡಲ್ಲ ಜಾಸ್ತಿ, ತುಂಬ ರೇರು. ಲಿಪ್ ಬಾಮ್ ಹಚ್ಚಿದ್ವಲ್ಲ, ಲಿಪ್ಸ್ಟಿಕ್. ಇದೇ ಲಿಪ್ಸ್ಟಿಕ್ ತೊಗೊಂಡು I shadow ಮಾಡ್ಕೊತೀನಿ. ಇದು ಹೈಲೈಟರು. ನಾನು ಹೈಲೈಟರ್ ಇಲ್ಲೆಲ್ಲ ಯೂಸ್ ಮಾಡಲ್ಲ, ಇಲ್ಲೇ ಇದನ್ನೇ ಇದ್ರ ಜೊತೆಗೆ ಅದ್ರ ಜೊತೆನೇ ಬ್ಲೆಂಡ್ ಮಾಡ್ತೀನಿ ಚೆನ್ನಾಗಿ. ತುಂಬ ಚೆನ್ನಾಗಾಗಿದೆ. ಒಂದು ಮಿಸ್ ಮಾಡಿದೆ, ಐಬ್ರೋ ಪೆನ್ಸಿಲ್ ಬಿಟ್ಟು ಬಂದುಬಿಟ್ಟಿದ್ದೀನಿ ಮನೆಯಲ್ಲಿ. ತುಂಬ ಚೆನ್ನಾಗಾಗಿದೆ. ನೈಟೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಫೇಸು. ಸ್ವಲ್ಪ ಐಲೈನರ್ ಹಚ್ಕೊಳ್ಳೋಣ.
ಇದೇ ಐಲೈನರ್ನ ಸ್ಟಿಕ್ಕರ್ ಥರ ಇಟ್ಕೊಂಬಿಡೋದು. ಬಳೆ, ಈ ಬಳೆ ಹಾಕ್ತಾಯಿದ್ದಾರೆ. ಅವು ಡ್ರೆಸ್ಗೆ ಎಷ್ಟೇ ಇದಾಗ್ತಾವೆ, ಸಾಡಿಗೆ ಅದು ಮ್ಯಾಚ್ ಆಗಲ್ಲ. ಎಲ್ಲ ಆಯಿತು, ವಾಚ್ ಕೊಟ್ಟೋಗ್ಬೇಕು, ಹೇರ್ ಸೆಟ್ಟಿಂಗ್ ಮಾಡ್ಕೊಂಬಿಟ್ರೆ ಮುಗೀತು. ಮತ್ತೆ ಸಿಗ್ತೀನಿ. ಹಾಯ್, ರೆಡಿ ಆಯಿತು. ಇದು ನನ್ನ ಸೀರೆ. ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆ ನೀವು ಬನ್ನಿ.
Madam, like video.
ನಮ್ಮ ಮಮ್ಮಿ.
ನಾವಲ್ಯ.
ಪೂರಿ, ಜಿಲೇಬಿ. ಕತ್ಲಿದೆ. ಇದು ಫೇಸ್ಗೆ ಯಾವಾಗಲೇ ಆಗಲಿ ಮೇಕಪ್ ಮಾಡ್ಕೊಂಡಿರ್ತೀವಿ, ಬಂತು ನೋಡು. ಹುಡುಗಿ ಸುಸ್ತಾಗ್ಬಿಟ್ಟಿತ್ತು, ಹಂಗಾಗಿ ಬಿಟ್ಟು ಹೋಗಿದ್ವಿ. ಅವರಪ್ಪನ ಜೊತೆಗೆ ಇದ್ಲಿಲ್ಲಿ. ಹ್ಞೂ ಸರಿ ಬಿಡು. ಫೇಸ್ಗೆ ಯಾವಾಗಲೂ ಏನೋ ಹೇಳ್ತಾ ಇದ್ನಲ್ಲ, ಹಾಂ, ಫೇಸ್ಗೆ ಯಾವಾಗಲೇ ಆಗಲಿ ಮೇಕಪ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ರಿಮೂವ್ ಮಾಡಬೇಕು ಅಂದರೆ ನೈಟ್ ಕಂಪಲ್ಸರಿ ನೈಟ್ ಹಚ್ಕೊಂಡಾಗ ಫೇಸ್ನಲ್ಲಿ ಮೇಕಪ್ ಇರಬಾರ್ದು ಮಲಗಬೇಕಾದ್ರೆ. ಆ್ಯಂಡ್ ಇನ್ನೊಂದು ಡೇ ಟೈಮು ಮೇಕಪ್ ಮಾಡ್ಕೊಂಡ್ವಿ ಅಂದರೆ ಮನೆಗೆ ಬಂದ ತಕ್ಷಣ ಫಸ್ಟು ಫೇಸ್ನ ಕೊಬ್ಬರಿ ಎಣ್ಣೆಯಿಂದ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಆಮೇಲೆ ಫೇಸ್ ವಾಶ್ ಹಚ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಫೇಸ್ ಹಾಳಾಗಲ್ಲ, ಏನೂ ತೊಂದರೆ ಆಗಲ್ಲ. ಹಾಗೆ ನನಗೆ ಎವ್ರಿ ಟೈಮ್ ಹಾಗೆ ಮಾಡೋದ್ರಿಂದ ನನ್ನ ಫೇಸ್ ಚೆನ್ನಾಗಾಗಿದೆ. ಹಾಯ್, ಊಟ ಮುಗಿಸ್ಕೊಂಡು ಬಂದ್ವಿ. ಪೂಜೆ ಆಯಿತು, ಊಟ ಆಯಿತು, ಊಟ ಚೆನ್ನಾಗಾಗಿತ್ತು. ವಿಡಿಯೋ ಎಂಡ್ ಮಾಡೋ ಟೈಮು 10 ಗಂಟೆ ಆಯಿತು ಟೈಮು. ವಿಡಿಯೋ ಎಂಡ್ ಮಾಡ್ತೀನಿ. ಇದು ಸೀರೆ ಕಾಟನ್ ಸೀರೆ, ಭಾಗ್ಯನಗರದಲ್ಲಿ ಸಿಗುತ್ತೆ ನಮ್ಮೂರಲ್ಲಿ. ತುಂಬ ಚೆನ್ನಾಗಿದೆ ಇದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸೂಪರಾಗಿದೆ ಸೀರೆ. ನಿಮಿಷ. ಸೀರೆ ಚೆನ್ನಾಗಾಯಿತು. ಇಷ್ಟ ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. Please subscribe, like, share, comment. Subscribe ಮಾಡೋದು ಮರಿಬೇಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಬಾಯ್.